ಹಾಯ್, ಹಲೋ, ನಮಸ್ತೆ my dear friends, welcome to today's vlog. As usual ಬೆಳಗ್ಗೆ ಎದ್ದು ವಾಕಿಂಗ್ ಹೋಗ್ತಾ ಇದ್ದೀನಿ. ನಾನು ವಾಕಿಂಗ್ ಮುಗಿಸೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು 75% ವರ್ಕ್ ಮಾಡಿನೇ ಬಂದಿರ್ತೀನಿ. ಯಾಕೆಂದರೆ ಅಟ್ಲೀಸ್ಟ್ ನೆಮ್ಮದಿಯಾಗಿ ನಾನು ವಾಕಿಂಗ್ ಮಾಡ್ಬೋದು ಅಂತ. ಇಲ್ಲಾಂದರೆ ಟೆನ್ಷನ್ ಟೆನ್ಷನ್ ಥರ ಆಗ್ತಾಯಿರುತ್ತೆ. ಆಲ್ಮೋಸ್ಟ್ ಹೊರಗಡೆ ಎಲ್ಲ ಕ್ಲೀನ್ ಮಾಡಿರ್ತೀನಿ, ರಂಗೋಲಿ ಎಲ್ಲ ಹಾಕಿರ್ತೀನಿ. ಅದು ಆಮೇಲೆ ಏನಕ್ಕೆ ಎಲ್ಲ ಬೇಗ ಮಾಡಿಬಿಡ್ತೀನಿ ಅಂತ ಆಲ್ರೆಡಿ ಹೇಳಿದ್ದೀನಿ. ನನಗೆ ಕತ್ತಲಲ್ಲಿ ವಾಕಿಂಗ್ ಮಾಡೋದು ಸೇಫ್ ಅಲ್ಲ ಅನಿಸುತ್ತೆ. ಅದಕ್ಕೇ ಮನೆ ಕೆಲಸ ಎಲ್ಲ ಮಾಡಿಬಿಟ್ರೆ, ಬೆಳಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ರೆ, ಆಮೇಲೆ ಒಂದು 6, 6:30 ಹಂಗೆ ಅಷ್ಟೊತ್ತಿಗೆ ಬಂದುಬಿಟ್ರೆ ನೆಮ್ಮದಿಯಾಗಿ ಒಂದು 7:10, 7:15ವರೆಗೂ ವಾಕಿಂಗ್ ಮಾಡ್ಬೋದು. 6 ಓ ಕ್ಲಾಕಿಗೆ ಬಂದರೆ 6:45ವರೆಗೂ ನನಗೆ ಮ್ಯಾಕ್ಸಿಮಮ್ ಅಂದರೆ 45 ಮಿನಿಟ್ಸ್ ಸಿಗುತ್ತೆ ವಾಕಿಂಗ್ ಮಾಡೋಕ್ಕಷ್ಟೇ. ಏನೇ ಆದರೂ ನನಗೆ ಅದೊಂಥರ ಪ್ರೌಡ್ ಫೀಲಿಂಗು, ಅದೊಂಥರ ನನಗೆ ನಾನೇ ಖುಷಿ ಪಡ್ತೀನಿ. ಯಾಕೆಂದರೆ ಒಂದು ದಿನವೂ ವಾಕಿಂಗ್ ಮಿಸ್ ಮಾಡ್ತಾಯಿಲ್ಲ. ಬೆಳಗ್ಗೆ ಸಂಜೆ ವಾಕಿಂಗ್ ಮಾಡ್ತಾನೇ ಇದ್ದೀನಿ. ನನಗೆ ಏನೋ ಕೆಲಸ ಕಡಿಮೆ ಇದೆ ಅಂತಲ್ಲ, ಸಿಕ್ಕಾಪಟ್ಟೆ ಕೆಲಸ ಜಾಸ್ತಿನೇ ಇದೆ. ಬಟ್ ನಾನು ಒಂದು ವೀಕ್ ಬ್ಯಾಕೆ ಅಂದ್ಕೊಂಬಿಟ್ಟೆ, ಏನೇ ಆದರೂ ವಾಕಿಂಗ್ ಮಾತ್ರ ಮಿಸ್ ಮಾಡಬಾರ್ದು. ದಪ್ಪ ಸಣ್ಣ ಇದೆಲ್ಲ ಒಂದು ಫಿಸಿಕಲ್ ಫಿಟ್ನೆಸ್ಗೋಸ್ಕರ ವಾಕಿಂಗ್ ಅನ್ನೋದು ಇಂಪಾರ್ಟೆಂಟು. ಸೊ ನನಗಂತೂ ಒಂಥರ ರಿಫ್ರೆಶ್ಮೆಂಟು. ಒಂದು ಬೆಳಗ್ಗೆ ಎದ್ದಿದ ತಕ್ಷಣ ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ತುಂಬ ಚೆನ್ನಾಗಿ ಅನಿಸುತ್ತೆ. ಮನೆ ಹತ್ರ ಎಲ್ಲ ನವಿಲುಗಳು ಮತ್ತು ಬರ್ಡ್ಸ್ದು ಸೌಂಡು ಎಲ್ಲ ಕೇಳ್ತಾಯಿದ್ರೆ ಎಷ್ಟು ರಿಫ್ರೆಶ್ಮೆಂಟ್ ಅನಿಸುತ್ತೆ ಅಂದರೆ, ಸಂಜೆ ಮಾಡಬೇಕಾದ್ರೆ ಬೆಳಗ್ಗೆಯಿಂದ ಮಾಡಿರೋ ಸ್ಟ್ರೈನೆಲ್ಲ ಎಷ್ಟು ರಿಲೀಫ್ ಆಗುತ್ತೆ ನನಗೆ. ಮತ್ತು ಮಾರ್ನಿಂಗ್ ಹೋಗ್ಬಿಟ್ರೆ ಅಂತೂ ಈಗ ಆಲ್ಮೋಸ್ಟ್ ಒಂದು ಕೆಲಸ 0.75% ಕೆಲಸ ಮಾಡಿ ಬಂದಿರ್ತೀನಿ ಅಂತ ಹೇಳಿದ್ನಲ್ಲ, ಅದೂ ಅಷ್ಟೇ ಎಷ್ಟೋ ರಿಲೀಫ್ ಅಂತ ಅನಿಸ್ತಾ ಇರುತ್ತೆ. ವಾಕಿಂಗ್ ಎಲ್ಲ ಮಾಡ್ಕೊಂಬಂದು ಗಿಡಗಳನ್ನ ನಾನೆಲ್ಲ ನೋಡಿದ್ನಲ್ಲ, ಸನ್ರೈಸು ಅದೆಲ್ಲ ನೋಡ್ಬೇಕಾದ್ರೆ, ಅಂದರೆ ಅದು ಸೂರ್ಯನ ಕಿರಣಗಳು ಎಲ್ಲ ಅದೆಲ್ಲ ವಿಟಮಿನ್ ಡಿ ಸಿಗುತ್ತೆ, ಅದೆಲ್ಲ ಕರೆಕ್ಟೇ. ಬಟ್ ಆದರೂ ನಮಗೆ ಎಷ್ಟು ರಿಫ್ರೆಶ್ಮೆಂಟ್ ಸಿಗುತ್ತೆ ಅಂದರೆ ನನಗೆ ಎಕ್ಸ್ಪೀರಿಯೆನ್ಸ್ ಆಗ್ತಾಯಿದೆ. ನೀವೂ ಅಷ್ಟೇ, ನಾನು ಶಾರ್ಟ್ಸಲ್ಲೂ ಹೇಳಿದ್ದೀನಿ, ಏನೇ ಆದರೂ ಕೂಡ ಮಿನಿಮಮ್ ನೀವು ದಪ್ಪ ಸಣ್ಣ ಯಾವ ಏಜೇ ಇರಲಿ, 25 ಒಳಗಡೆ ಯಾರಿಗೂ ಮಾಡಲ್ಲ, ಫಿಟ್ನೆಸ್ಗೋಸ್ಕರ ಮಾಡ್ತಾರೆ ಎಷ್ಟೊಂದು ಜನ. 25 ಕ್ರಾಸ್, 30 ಎಸ್ಪೆಷಲಿ ಕ್ರಾಸ್ ಆಗಿದ್ದೀರಾ ಅಂದರೆ ಹೆಣ್ಮಕ್ಳು ಮತ್ತು ಜೆಂಟ್ಸೂ ಅಷ್ಟೇ, ಯಾರಾದರೂ ಅಷ್ಟೇ, ಒಂದು ಫಿಸಿಕಲ್ ಫಿಟ್ನೆಸ್ಗೋಸ್ಕರ ವಾಕಿಂಗು ಇನ್ನೂ ಬೆಸ್ಟ್. ಅಂದರೆ ನಾನೀಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಲ್ಲ, ಇವತ್ತಂತೂ ಒಂದು ಲೈಟ್ ಒಂದು 5 ಮಿನಿಟ್ಸ್ 7 ಮಿನಿಟ್ಸ್ ಎಕ್ಸಸೈಸ್ ಕೂಡ ಮಾಡಿದೆ. ನನಗೆ ಎಸ್ಪೆಷಲಿ ನನಗೆ ಕೈ ತೋಳು ತುಂಬ ದಪ್ಪ, ನನಗದೊಂದು ಹೆಂಗಾನ ಮಾಡಿ ಇಳಿಸ್ಬೇಕು ಅಂತ, ಆಮೇಲೆ ಸೊಂಟದ ಹತ್ರ ಅದು ಹೆಂಗಾನ ಮಾಡಿ ನಾನು ಕಡಿಮೆ ಮಾಡ್ಕೋಬೇಕು ಅಂತ ಎಕ್ಸಸೈಸ್ ಎಲ್ಲ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟ್ ಡೇನೇ ನೀವು 20 ಮಿನಿಟ್ಸ್ ಹಂಗೆಲ್ಲ ಮಾಡ್ತೀರಾ ಅಂದರೆ ಬಾಡಿ ತುಂಬ ಸ್ಟ್ರೈನಾಗಿ ಹೋಗುತ್ತೆ, ಆಮೇಲೆ ಸ್ಟಾಪ್ ಮಾಡಿಬಿಡೋಣ ಅಂತ ಅನಿಸುತ್ತೆ. ಅದಕ್ಕೇ ನಾನು ಒಂದು 40 ಮಿನಿಟ್ಸ್ ವಾಕಿಂಗ್ ಮಾಡಿ ಬಂದು ವಾರ್ಮಪ್ ಥರ ಆಗೋಗುತ್ತೆ.
ಆಮೇಲೆ ಎಕ್ಸಸೈಸ್ ಎಲ್ಲ ಮಾಡಿದ್ರೆ ಏನು ಅಷ್ಟೇನು ಅನಿಸ್ಲಿಲ್ಲ. ಬಾಡಿ ಎಲ್ಲ ಸ್ವಲ್ಪ ಮಸಲ್ಸು ನಮ್ಮದು ಟೈಟ್ ಇರುತ್ತಲ್ವ, ಎಕ್ಸಸೈಸಸ್ಸು ಅದು ಇದು ಮಾಡ್ತಾಯಿದ್ರೆ ತುಂಬಾ ನೋವು ಆಗುತ್ತೆ, ಇಲ್ಲ ಅಂತಲ್ಲ. ಬಟ್ ನೋವಾಯಿತು ಅಂತ ನಾವು ಬಿಡೋಕ್ಕೆ ಹೋಗಬಾರ್ದು, ಕಂಟಿನ್ಯೂ ಮಾಡ್ತಾನೆ ಇರಬೇಕು. ಇವತ್ತಿನ ವ್ಲಾಗಲ್ಲಿ ಪರ್ಫೆಕ್ಟ್ ಗೃಹಿಣಿ ಆಗಬೇಕು ಅಂದರೆ ಇದೆಲ್ಲ ಮ್ಯಾನೇಜ್ ಮಾಡೋಕ್ಕೆ ಬರಲೇಬೇಕು. ಏನೇನು ಮ್ಯಾನೇಜ್ ಮಾಡಬೇಕು ಅಂತ ಇವತ್ತಿನ ವ್ಲಾಗಲ್ಲಿ ನೋಡೋಣ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಿದ್ದೆ ನೋಡಿ ಆಯಿತಾ. ಇದೆಲ್ಲ ಮ್ಯಾನೇಜ್ ಮಾಡಲೇಬೇಕು. ಆಮೇಲೆ ಲಾಸ್ಟ್ ವೀಡಿಯೋ ನೋಡಿದ ತಕ್ಷಣ ನೀವೇ ಕಮೆಂಟ್ ಮಾಡಿ ಹೌದೋ ಅಲ್ವಾ, 100% ಇದಕ್ಕೆ ನೀವು ಅಗ್ರಿ ಆಗ್ತೀರಾ ಅಂತ ಹೇಳಿ. ನನಗೆ ನನ್ನ ಅನುಭವ ಬಂದಿದ್ದು, ನಾನು ಆ್ಯಸ್ ಎ ಹೌಸ್ ವೈಫು ಇದೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋದ್ರೇ ಪರ್ಫೆಕ್ಟ್, ಸೋ ಕಾಲ್ಡ್ ಪರ್ಫೆಕ್ಟ್ ಅಷ್ಟೇ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಪರ್ಫೆಕ್ಟ್ ಅಂತ ಯಾರೂ ಇರಲ್ಲ, ಏನಾದರೂ ನಾವು ಕಲಿತಾನೇ ಇರ್ತೀವಿ. ನಮಗೆ ನಾವು ಸಮಾಧಾನ ಮಾಡ್ಕೋಬೇಕು, ಒಂದು ಪರ್ಫೆಕ್ಟ್ ಅಂತ ನಮಗೆ ನಾವೇ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂದರೆ ಈ ಎಲ್ಲ ಇದನ್ನು ಮ್ಯಾನೇಜ್ ಮಾಡೋಕ್ಕೆ ಬರಬೇಕು. ಕೆಲವೆಲ್ಲ ನೆಗೆಟಿವ್ಸ್ನ ತೊಗೊಳಕ್ಕೆ ಬರಬೇಕು, ಪಾಸಿಟಿವ್ಸ್ನ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಬರಬೇಕು, ಇಂಪ್ರೂವ್ಮೆಂಟ್ ಇರಬೇಕು, ನಮಗೆ ನಾವೇ ಹೆಂಗೆ ಮೋಟಿವೇಟ್ ಮಾಡ್ಕೋಬೇಕು, ಇದೆಲ್ಲ ಇವತ್ತಿನ ಬ್ಲಾಗಲ್ಲಿ ನೋಡ್ತಾ ಹೋಗೋಣ. ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಗ್ರೋ ಆಗೋಕ್ಕೆ ಹೆಲ್ಪ್ ಮಾಡಿ, ತುಂಬಾ ಹೆಲ್ಪ್ ಮಾಡ್ತಾಯಿದ್ದೀರಾ. ಇನ್ನು ಸ್ವಲ್ಪ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಸ್ವಲ್ಪ ನನ್ನ ಯೂಸ್ಫುಲ್ ಅಂತ ಅನಿಸಿದ್ರೆ ಶೇರ್ ಮಾಡಿ. ಇದರಿಂದ ಚಾನಲ್ ಗ್ರೋ ಆಗೋಕ್ಕೂ, ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕ್ಕೂ ನನಗೊಂಥರ ಮೋಟಿವೇಶನ್ ಥರ ಆಗ್ತಾಯಿರುತ್ತೆ. Thank you ಅಂತ ಹೇಳ್ತಾ ಲೈಕ್ ಮಾಡಿ ಆಯಿತಾ. ಇನ್ ಕೇಸ್ ಸ್ವಲ್ಪ ನನ್ನ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಫಸ್ಟ್ ಬಂದು ಮೆಂಟಲ್ ಸ್ಟ್ರೆಸ್. ನಾವು ಏನೇ ಹೌಸ್ ವೈಫ್ ಆಗಲಿ ಏನಾಗಲಿ, ಮೇನಾಗಿ ನಮಗೆ ಎಷ್ಟು ಮೆಂಟಲ್ ಸ್ಟ್ರೆಸ್ ಹೇಳಿ, ಬೆಳಗ್ಗೆ ಎದ್ದಿದ್ದೀವಿ ಅಂದರೆ ರಾತ್ರಿ ಮಲ್ಕೊಳ್ಳೋವರೆಗೂ ಕಂಟಿನ್ಯೂಸ್ ಆಗಿ ಮೆಂಟಲ್ ಸ್ಟ್ರೆಸ್ ಇರುತ್ತೆ. ಏನಕ್ಕೆ? ಕೆಲಸಗಳು ಒಂದಾದ್ಮೇಲೆ ಒಂದು ಬರ್ತಾನೆ ಇರುತ್ತೆ, ಕೆಲಸ ಮುಗಿದ್ಮೇಲೆ ಇನ್ನೊಂದು ಬರ್ತಾ ಇರುತ್ತೆ, ಕೆಲಸ ಮಾಡಿದರೂ ಕೂಡ ಅದು ಫಿನಿಶ್ ಆಗಲ್ಲ, ಇನ್ನೊಂದು ಮತ್ತೆ ಮಾಡಬೇಕಾಗತ್ತೆ. ಎಕ್ಸಾಂಪಲ್, ಈಗ ಅಡುಗೆ ಮನೇಲಿ ಪಾತ್ರೆ ತೊಳಿತೀವಿ, ಮತ್ತು ತಿಂಡಿ ಮಾಡಿದ ಪಾತ್ರೆಗಳು ತೊಳೆದಾದ್ಮೇಲೆ ಊಟ ಮಾಡಿದ ಪಾತ್ರೆಗಳು, ಮತ್ತು ಕಾಫಿದು, ಮತ್ತು ನೈಟು, ಮತ್ತು ಸಣ್ಣ ಪುಟ್ಟದ್ದು ಪಾತ್ರೆಗಳು ಬೀಳ್ತಾನೆ ಇರ್ತವೆ. ನಾವನ್ನ ಹಾಕ್ತಾಯಿರ್ತೀವಿ, ಅದಂದರೆ ಮನೆಯವರನ್ನು ಹಾಕ್ತಾಯಿರ್ತಾರೆ. ಸೊ ಇದಕ್ಕೆಲ್ಲ ಮೆಂಟಲ್ ಸ್ಟ್ರೆಸ್ ಆಗೇ ಆಗುತ್ತೆ. ಇದಕ್ಕೆಲ್ಲನೂ ನಾವು ಮ್ಯಾನೇಜ್ ಮಾಡೋದು ಕಲಿಬೇಕಾಗುತ್ತೆ. ಕಾಮಾಗಿತ್ಕೊಂಡು ಮೆಂಟಲ್ ಸ್ಟ್ರೆಸ್ ಹೆಂಗೆ ಮ್ಯಾನೇಜ್ ಮಾಡ್ಕೊಳ್ಳೋದು ಅಂತ ಡೇ ಬೈ ಡೇ ನಾವು ಕಲಿತಾ ಹೋಗಬೇಕು. ಏನೋ ನಮ್ಮದು ಸ್ಟ್ರೆಸ್ ಆಗ್ತಾಯಿದೆ, ನನಗೆ ಮ್ಯಾನೇಜ್ ಮಾಡೋಕ್ಕಾಗ್ತಿಲ್ಲ ಅಂತ ನೀವು ನೀವೇ ನೆಗೆಟಿವ್ ಆಗಿ ಅಂದ್ಕೊಳಕ್ಕೆ ಹೋಗಬಾರ್ದು. ಮೆಂಟಲ್ ಸ್ಟ್ರೆಸ್ ಆಗೇ ಆಗುತ್ತೆ, ಒಂದು ದಿನದಲ್ಲ ಎರಡು ದಿನದಲ್ಲ, ಡೈಲಿ ಬೇಸಿಸಲ್ಲಿ ಒಬ್ರಿಗೆ ಅಲ್ಲ ಇಬ್ಬರಿಗೆ ಅಲ್ಲ, ಪ್ರಪಂಚದಲ್ಲಿರೋ ಹೆಣ್ಮಕ್ಳಿಗೆಲ್ಲನೂ ಮೆಂಟಲ್ ಸ್ಟ್ರೆಸ್ ಅನ್ನೋದು ಆಗೇ ಆಗುತ್ತೆ. ನಾವು ಪರ್ಫೆಕ್ಟಾಗಿ ಮನೇನ ಮ್ಯಾನೇಜ್ ಮಾಡಬೇಕು ಅಂದರೆ ಈ ಸ್ಟ್ರೆಸ್ನ ಮ್ಯಾನೇಜ್ ಮಾಡ್ಕೊಳಕ್ಕೆ ಬರಬೇಕು. ಇನ್ನು ವರ್ಕಿಂಗ್ ವುಮೆನ್ ಆಗಿದ್ದೀವಿ ಅಂದರೆ ಹೇಳ್ಬೇಕಾರೋ ಅವಶ್ಯಕತೆಯೇ ಇಲ್ಲ, ಹೊರಗಡೆನೂ ಸ್ಟ್ರೆಸ್ ಇರುತ್ತೆ, ಮನೆಯಲ್ಲೂ ಸ್ಟ್ರೆಸ್ ಇರುತ್ತೆ. ಅದನ್ನು ಮ್ಯಾನೇಜ್ ಮಾಡ್ಕೊಂಡು ಬಂದುಬಿಡಬೇಕು. ಹೊರಗಡೆದು ಹೊರಗಡೆ ಬಿಟ್ಟು, ಮನೆದು ಮನೆಯಲ್ಲೇ ಬಿಟ್ಟು, ಎರಡನ್ನೂ ಮಿಕ್ಸ್ ಮಾಡದೆ ಮ್ಯಾನೇಜ್ ಮಾಡ್ಕೊಳಕ್ಕೆ ಬಂದ್ಬಿಡಬೇಕು. ಸೊ ಫಸ್ಟ್ ಬಂದು ಮೆಂಟಲ್ ಸ್ಟ್ರೆಸ್. ಸೆಕೆಂಡ್ ಒನ್ ಏನು ಅಂದರೆ ಫಿಸಿಕಲ್ ಸ್ಟ್ರೈನ್ ಎಷ್ಟು ನೋಡಿ ನಮಗೆ ಹೆಂಗಾಗುತ್ತೆ ಅಂದರೆ, ಬೆಳಗ್ಗೆ ಹೊತ್ತು ಒಂದು 2-3 ಅವರ್ಸು ಪೀಕ್ ಟೈಮು. ಮಕ್ಕಳು ಏನಾದ್ರು ಸ್ಕೂಲಿಗೆ ಹೋಗೋದು ಅಂದರೆ ಸ್ಕೂಲಿಗೆ ಕಳಿಸೋದು, ಹಸ್ಬೆಂಡ್ನ ಆಫೀಸಿಗೆ ಕಳಿಸೋದು, ತಿಂಡಿ ಮಾಡೋದು, ಅಡುಗೆ ಮಾಡೋದು, ಕಸ ಗುಡಿಸೋದು, ನೆಲ ಒರೆಸೋದು, ಕ್ಲೀನ್ ಮಾಡೋದು, ಹೊರಗಡೆ ಕ್ಲೀನ್ ಮಾಡೋದು, ಬಾತ್ರೂಮ್ಸ್ ಎಲ್ಲ ಕ್ಲೀನ್ ಮಾಡೋದು. ಫಿಸಿಕಲ್ ಸ್ಟ್ರೈನ್ ಅಂದರೆ ಬಾಡಿಲಿ ಸ್ಟ್ರೈನ್ ಅನ್ನೋದು ಆಗ್ತಾಯಿರುತ್ತೆ, ಮೈಕೈ ಅಷ್ಟೊಂದು ನೋಯ್ತಾ ಇರುತ್ತೆ. ಆದರೂ ಕೂಡ ನಾವು ಫಿಸಿಕಲ್ ಸ್ಟ್ರೈನ್ನ ತಡ್ಕೊಳ್ಳೋಷ್ಟು ಫಿಟ್ನೆಸ್ನ ಡೆವಲಪ್ ಮಾಡ್ಕೋಬೇಕು. ಆದಷ್ಟು ಸ್ಟ್ರಾಂಗ್ ಆಗಿರಬೇಕು. ನನ್ನ ಕೈಲಾಗುತ್ತೆ, ಮಾಡುತ್ತೆ ಅಂತ ನಾವೇ ಪ್ಲ್ಯಾನ್ ಮಾಡ್ಕೋಬೇಕು. ಈಗ mental stress, physical strain daily ಬೇಸಿಸಲ್ಲಿ ಆಗುತ್ತೆ. ಅದನ್ನು ಫಿಕ್ಸ್ ಮಾಡ್ಕೊಂಬಿಡಿ ಮೈಂಡಲ್ಲಿ. ಒಂದಿನ ನಾವು ಬ್ರೇಕ್ಸ್ ತೊಗೋಬೋದು. ಅದೇ ನಾವೇ ಪ್ಲ್ಯಾನ್ ಮಾಡ್ಕೋಬೇಕು, ಹೆಂಗೆ ಕೆಲಸ ಮಾಡಿದ್ರೆ ನಾವು ಈ ಮೆಂಟಲ್ ಸ್ಟ್ರೆಸ್ಸು, ಫಿಸಿಕಲ್ ಸ್ಟ್ರೈನು ಮತ್ತು ಸ್ಟ್ರೆಸ್ ಅದ್ರದ್ದು ಗೊತ್ತಾಗುತ್ತಲ್ವ? ಸ್ಟ್ರೈನ್ ಅಂದರೆ ಒಂಥರ ಸ್ಟ್ರೈನ್, ಬಾಡಿಲೆಲ್ಲ ನೋವು ಥರ ಆಗೋದು. ಸ್ಟ್ರೆಸ್ ಅಂದರೆ ಅದು ಮೆಂಟಲ್ ಸ್ಟ್ರೆಸ್ ಥರ ಏನೋ ಪ್ರೆಷರ್ ಆದಂಗೆ ಆಗೋದು. ಇವೆರಡೂ ಕೂಡ ನಾವೇ ಪ್ಲ್ಯಾನ್ ಮಾಡಿಕೊಂಡು ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು. ಇವೆರಡು ಪಾಯಿಂಟ್ಸ. ನೆಕ್ಸ್ಟ್ ಬಂದು ಅವಮಾನ ಆಗ್ತಾ ಇರುತ್ತೆ, ಇಗ್ನೋರೆನ್ಸ್ ಆಗುತ್ತೆ. ನಾವು ಹೌಸ್ ವೈಫ್ ಆಗಿದ್ದೀವಿ ಅಂದರೆ ಎಲ್ಲರೂ ಜಸ್ಟ್ ಇವಳು ಹೌಸ್ ವೈಫು, ಏನಕ್ಕೂ ಕೆಲ್ಸಕ್ಕೆ ಬರಲ್ಲ, ಜಸ್ಟ್ ಮನೇಲಿ ಇದ್ಕೊಂಡು ಕೆಲಸ ಮಾಡ್ತಿರ್ತಾಳೆ ಅಂತ ಅವಮಾನ ಮಾಡೋ ಜನಗಳೇ ಜಾಸ್ತಿ. ಆಮೇಲೆ ಮನೇಲೂ ಸುಮಾರು ಜನ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಹೊರಗಡೆ ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಇಗ್ನೋರ್ ಮಾಡೋದು ಜಾಸ್ತಿ. ಇದಕ್ಕೆಲ್ಲ ನಾವು ಪ್ರಿಪೇರ್ ಆಗಿರಬೇಕು, ಮೆಂಟಲಿ ಸ್ಟ್ರಾಂಗ್ ಆಗಬೇಕು. ಅವಮಾನ ಮಾಡಿದ್ರೂ ಕೂಡ ಇದು ಇದ್ದಿದ್ದೇ. ನಿಮಗೆ ಒಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಏನಿರಬೇಕು. ನೀವು ಏನು ಮಾಡ್ತಾಯಿದ್ದೀರಾ, ಫ್ಯಾಮಿಲಿಗೋಸ್ಕರ ನೀವು ಎಷ್ಟು ಸ್ಯಾಕ್ರಿಫೈಸ್ ಮಾಡಿದ್ದೀರಾ, ನಿಮ್ಮದೇನು ಅಚೀವ್ಮೆಂಟ್ಸು, ಡೈಲಿ ಬೇಸಿಸ್ ಮೇಲೆ ನೀವು ಏನು ಇಂಪ್ರೂವ್ ಆಗ್ತಾಯಿದ್ದೀರಾ, ಎಷ್ಟು ಮನೆಯವ್ರನ್ನೆಲ್ಲ ಪರ್ಫೆಕ್ಟಾಗಿ ನೋಡ್ಕೋತಾ ಇದ್ದೀರಾ, ನಿಮಗೋಸ್ಕರ ನೀವು ಎಷ್ಟು ಟೈಮ್ ಕೊಟ್ಕೋತಾ ಇದ್ದೀರಾ, ಒಂದು ಸೆಲ್ಫ್ ಅಪ್ರಿಸಿಯೇಷನ್ ಅಂತ ನಿಮಗೆ ನೀವು ರೆಕಗ್ನೈಸ್ ಮಾಡಿಕೊಂಡ್ರೆ ಯಾರೋ ಏನೋ ಅವಮಾನ ಮಾಡಿದ್ರು, ಇಗ್ನೋರ್ ಮಾಡಿದ್ರು ನಿಮಗೆ ಏನು ಅಫೆಕ್ಟ್ ಆಗಲ್ಲ. ಅವ್ರು ಯಾರೋ ಏನೋ ಅಂತಾರೆ ಅಂತ ನೀವು ಡಿಸ್ಟರ್ಬ್ ಆದರೆ ಇದೆಲ್ಲನೂ ಈ ಫಿಸಿಕಲ್ ಸ್ಟ್ರೈನು, ಮೆಂಟಲ್ ಸ್ಟ್ರೆಸ್ ಜೊತೆ ಅವ್ರದ್ದು ನೀವು ಕನ್ಸಿಡರ್ ಮಾಡ್ತಾ ಕೂತ್ಕೊಂಡ್ರೆ ನೀವು ಮೆಂಟ್ಲಾಗೋದಂತೂ ಗ್ಯಾರಂಟಿ. ಅದಕ್ಕೆ ನಾನು ಹೇಳೋದು, ಇದೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಬಾರ್ದು. ನಿಮ್ಮದೇನಿದೆ, ನಿಮ್ಮ ಫ್ಯಾಮಿಲಿಗೇನಿದೆ, ಫ್ಯಾಮಿಲಿ ಮೆಂಬರ್ಸ್ ಅರ್ಥ ಮಾಡ್ಕೊತಾರೆ, ಹೆಲ್ಪ್ ಮಾಡ್ತಾರೆ, ಆಮೇಲೆ ನಮಗೆ ಒಂದು ಐಡೆಂಟಿಫಿಕೇಷನ್ ಕೊಡ್ತಾರೆ, ಒಂದು ಅಪ್ರಿಸಿಯೇಷನ್ ಕೊಡ್ತಾರೆ ಅಂದರೆ that is best ಅಂತಲೇ ಹೇಳ್ಬೋದು. ಇಲ್ಲ, ಯಾರೂ ಏನು ನಮ್ಮ ಸ್ಯಾಕ್ರಿಫೈಸ್ನ ನಾವೇನು ಮಾಡ್ತಾಯಿದ್ದೀವಿ ಅಂತ ಐಡೆಂಟಿಫೈ ಮಾಡ್ತಿಲ್ಲ ಅಂದರೆ ಸೆಲ್ಫ್ ಅಪ್ರಿಸಿಯೇಷನು ಬೆಸ್ಟು. ನಿಮಗೋಸ್ಕರ ನೀವು ಮಾಡ್ತಾಯಿದ್ದೀರಾ, ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ. ಅಯ್ಯೋ, ನಾನು ಇಷ್ಟು ಮಾಡಿದ್ರು ಕೂಡ ಅವ್ರು ಏನೂ ಹೊಗಳ್ತಾ ಇಲ್ಲ, ನನ್ನ ಐಡೆಂಟಿಫಿಕೇಷನ್ ಮಾಡ್ತಾಯಿಲ್ಲ, ಅಂದರೆ ಒಂದು ರೆಕಗ್ನಿಷನ್ ಆಗ್ತಾಯಿಲ್ಲ ಅಂತ ಅಂದ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ನೀವೇನು ಅಂದ್ಕೊಳ್ತೀರ ಅನ್ನೋದು ನಿಮ್ಮ ಕೈಲಿರುತ್ತೆ. ಬೇರೆಯವ್ರು ಏನು ಅನ್ಕೋಬೇಕು, ಬೇರೆಯವ್ರು ಏನು ನಿಮ್ಗೆ ಅಪ್ರಿಷಿಯೇಟ್ ಮಾಡೋದು ನಮ್ಮ ಕಂಟ್ರೋಲಲ್ಲಿ ಇರಲ್ಲ. ಸೊ ನಾನು ಯಾವಾಗಲೂ ಹೇಳೋದೇನು ಅಂದರೆ, ನಮ್ಮ ಕಂಟ್ರೋಲಲ್ಲಿ ಏನಿರುತ್ತೆ ಅದನ್ನು ಮಾತ್ರ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ಫ್ಯಾಮಿಲಿ ಹೆಲ್ತ್ನ ಮ್ಯಾನೇಜ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು.
ಎಲ್ರಿಗೂ ನ್ಯೂಟ್ರಿಷಿಯಸ್ ಫುಡ್ ಸಿಗ್ತಾ ಇದೆಯಾ, ನಾನು ಕರೆಕ್ಟಾಗಿ 3 ಹೊತ್ತು ಕರೆಕ್ಟಾಗಿ ಬೇಯಿಸಿ ಹಾಕ್ತಾಯಿದ್ದೀನ. ಏನೇ ನಾವು perfect HOUSEWIFE ಆಗಿದ್ರೂ ಕೂಡ ಮನೆ ಅಚ್ಚುಕಟ್ಟಾಗಿ ಇಟ್ಕೊಂಡು ನೀಟಾಗಿ ಇಟ್ಕೊಂಡು ಎಲ್ಲ ಮಾಡಿದ್ರು ಕೂಡ ಮನೆಯವರ ಆರೋಗ್ಯ ಕೆಟ್ಟೋಗಿದೆ ಅಂದರೆ ಮನಸ್ಸು ಹಾಳು, ಒಂಥರ ಒಂಥರ ಬೇಜಾರಾಗೋಗುತ್ತೆ. ನಾನು ಯೂಶ್ವಲಿ ಹೇಳಿದ್ದೀನಿ ಹೋದ ವ್ಲಾಗಲ್ಲೂ, ಮಕ್ಕಳದ್ದೇನಾದರೂ ಹೆಲ್ತ್ ಅಪ್ಸೆಟ್ ಆಗೋಗಿದೆ ಅಂದರೆ ನನಗೇನು ಮೂಡೇ ಬರಲ್ಲ, ಒಂಥರ ಬೇಜಾರಾಗ್ತಾ ಇರುತ್ತೆ. ಯಾವಾಗಲೂ ಅಷ್ಟೇ, ಆರೋಗ್ಯ ಹಾಳಾಗೋದು ಮೇಲೆ ಕೇರ್ ತೊಗೊಳಕ್ಕೆ ಮೊದಲು, ಹಾಳಾಗೋ ಮೊದಲೇ ಡೈಲಿ ಬೇಸಿಸಲ್ಲಿ ಎಲ್ಲರಿಗೂ ಒಳ್ಳೆ ನ್ಯೂಟ್ರಿಷಿಯಸ್ ಫುಡ್ ಸಿಗ್ತಿದೆಯಾ ಸ್ವಲ್ಪ ಥಿಂಕ್ ಮಾಡಿಕೊಂಡು ನಾವೊಂದು 5 ನಿಮಿಷ ಕೂತ್ಕೊಂಡು ನಾವೇ ಪ್ಲ್ಯಾನ್ ಮಾಡ್ಕೋಬೇಕು. ಏನು ಪಲ್ಯ ಮಾಡಬೇಕು, ಏನು ಸಾಂಬಾರು ಮಾಡಬೇಕು, ಅನ್ನ ಯಾವ ರೀತಿ ಮಾಡಬೇಕು, ಅಥವಾ ಪಲಾವ್ ಮಾಡಿದ್ರೆ ಏನೇನು ತರಕಾರಿ ಮಾಡ್ಕೋಬೇಕು, ಸರಿ ಇದಿಷ್ಟು ತರಕಾರಿ ಹಾಕಿದ್ದೀನಿ, ನೆಕ್ಸ್ಟು ಪ್ರೋಟೀನ್ಗೆ ಏನು ಮಾಡಬೇಕು, ಕಾರ್ಬೋಹೈಡ್ರೇಟ್ಸು ಫ್ಯಾಟ್ಸ್ ಏನು, ತುಪ್ಪ ಹಾಕಬೇಕಾ ಅಥವಾ ಇನ್ನೇನಾದರೂ ಡ್ರೈ ಫ್ರೂಟ್ಸ್ ಲಡ್ಡು ಏನಾದರೂ ಮಾಡಬೇಕಾ, ಹೀಗೆ ಥಿಂಕ್ ಮಾಡ್ತಾ ಇರಬೇಕು. ಅದಕ್ಕೆ ಅಂತಲೇ ಕುತ್ಕೊಂಡು ಥಿಂಕ್ ಮಾಡಬೇಕು ಅಂತ ಏನಿಲ್ಲ. ನೀವು ಅಡುಗೆ ಮಾಡ್ತಿರ್ತೀರ, ಪಾತ್ರೆ ತೊಳಿತಾ ಇರ್ತೀರ, ತಲೆನ ಖಾಲಿ ಇಟ್ಕೊಳ್ಳೋ ಬದಲು ಏನೇನೋ ವೇಸ್ಟ್ ಆಗಿರೋ, ಎಸ್ಪೆಷಲಿ ಪಾತ್ರೆ ತೊಳೆಯೋಬೇಕಾದ್ರೆ ಸುಮಾರು ಜನ ಹೆಣ್ಮಕ್ಳಿಗೆ ತಲೇಲಿ ಅದೇ ಓಡ್ತಾ ಇರುತ್ತೆ, ಏನೇನೋ ನೆಗೆಟಿವ್ಸೇ ಓಡ್ತಾ ಇರುತ್ತೆ. ಯಾಕೆಂದರೆ ಆ ಟೈಮಲ್ಲಿ ಏನೂ ಮಾಡೋಕ್ಕೆ ಕೆಲಸ ಇರಲ್ಲ, ಸುಮ್ಮನೆ ಏನೋ ಬ್ಲೈಂಡ್ಲಿ ಪಾತ್ರೆ ತೊಳಿತಾ ಇರ್ತೀವಿ. ಆ ಟೈಮಲ್ಲಿ ಇಂಥವು ಪ್ರೊಡಕ್ಟಿವ್ನ ಯೋಚನೆ ಮಾಡಬೇಕಾಗುತ್ತೆ. ಅನ್ನೆಸೆಸರಿ ಏನೇನೋ ನೆಗೆಟಿವು, ಓವರ್ ಥಿಂಕಿಂಗು, ಅವ್ರು ಈ ಥರ ಅಂದರು ಇವ್ರ ಥರ ಅಂದರು ಅಂತ ಥಿಂಕ್ ಮಾಡೋ ಅವಶ್ಯಕತೆ ಇಲ್ಲ. ಆಗ ನಿಮ್ಗೆ ಯಾವಾಗ ಯಾವಾಗ ಟೈಮ್ ಸಿಗುತ್ತೆ, ಈಗ ನಾನು ವಾಕಿಂಗ್ ಮಾಡೋ ಟೈಮಲ್ಲಿ ಆ ಥರನೂ ಅಷ್ಟೇ ಏನು ಮಾಡ್ಬೋದು, ಇಡೀ ದಿನ ಏನು ಮಾಡ್ಬೋದು, ಪ್ಲ್ಯಾನಿಂಗ್ ಇದ್ಬಿಟ್ರೆ ಅಂತೂ ಲೈಫ್ ಎಷ್ಟು ಆರಾಮಾಗಿ ಹೋಗ್ತಾ ಇರುತ್ತೆ. ಅದೇ ಏನೂ ಪ್ಲ್ಯಾನ್ ಮಾಡ್ಕೊಳ್ದೆ ಸುಮ್ಮನೆ ಹಾಗೆ ಲೈಫ್ ಲೀಡ್ ಮಾಡ್ತಾಯಿದ್ದೀವಿ ಅಂದರೆ ಲೈಫ್ ಅಷ್ಟೇ ಖರಾಬಾಗಿ ಹೋಗುತ್ತೆ. ಯಾವಾಗಲೂ ಅಷ್ಟೇ ಲೈಫ್ನ ನಾನೊಂದು ವೀಡಿಯೋದಲ್ಲಿ ಈ ಆ್ಯಂಕರ್ ಅಪರ್ಣ ಅವ್ರದ್ದು ಒಂದು ನೋಡ್ತಾ ಇದ್ದೆ. ನನಗೆ ಎಷ್ಟು ಇಷ್ಟ ಆಯಿತು ವರ್ಡ್ಸ್ ಅಂದರೆ, ರೀಸೆಂಟಾಗಿ ಅವ್ರು ಎಕ್ಸ್ಪೈರ್ಡ್ ಆದ್ರಲ್ಲ, ತುಂಬ ಬೇಜಾರಾಯಿತು. ಅವ್ರು ಎಷ್ಟು ಸ್ಪಷ್ಟವಾಗಿ ಕನ್ನಡ ಮಾತಾಡ್ತಿದ್ರು ಅಂದರೆ ತುಂಬ ಇಷ್ಟ ಆಯಿತು. ಅವ್ರದ್ದೊಂದು ಶಾರ್ಟ್ಸ್ ನೋಡ್ತಾ ಇದ್ದೆ, ಏನು ಅಂದರೆ ವಾಟ್ಸಪ್ ಸ್ಟೇಟಸ್, ಅದರಲ್ಲಿ ಏನು ಹೇಳ್ತಾ ಇದ್ದೆ ಅಂದರೆ, ಲೈಫ್ನ ಹೇಗೆ ಹೆಂಗೋ ಅಂದರೆ ಹೇಗೆ ಬೇಕಾದ್ರೂ ಲೈಫ್ ಲೀಡ್ ಮಾಡೋಕ್ಕೆ ಯಾರ ಕೈಲಾದರೂ ಸಾಧ್ಯ ಇದೆ, ಅಂದರೆ ಹೆಂಗೋ ಲೈಫ್ ಲೀಡ್ ಮಾಡಿಬಿಡ್ಬೇಕು ಅಂತ. ಬಟ್ ಹೀಗೇ ಲೈಫ್ ಲೀಡ್ ಮಾಡಬೇಕು ಅನ್ನೋದು ನಮ್ಮ ಕೈಲಿರುತ್ತೆ, ಪ್ರತಿಯೊಬ್ಬರ ಕೈಲೂ ಅದು ಸಾಧ್ಯ ಇಲ್ಲ. ಅಂದರೆ ಹೆಂಗಂದ್ರಾಗೆ ಲೈಫ್ ಲೀಡ್ ಮಾಡೋದು ಈಸಿ, ಬಟ್ ನಮ್ಮ ಕೈಯಲ್ಲಿ ಒಂದು ಸಿಸ್ಟಮ್ಯಾಟಿಕ್ಕಾಗಿ ಒಂದು ಡಿಸಿಪ್ಲಿನ್ಡಾಗಿ ನಾವು ಲೈಫಲ್ಲಿ ಒಂದು ಗೋಲ್ನ ಇಟ್ಕೊಂಡು ಅದ್ರ ಪ್ರಕಾರ ನಾವು ಲೈಫ್ನ ಲೀಡ್ ಮಾಡಿದ್ರೆ ಅದ್ರ ಸಿಕ್ಕೋ ಕಿಕ್ಕು ಮಜಾನೇ ಬೇರೆ ಅಂತ ಹೇಳ್ಬೋದು. ಸುಮ್ಮನೆ ಏನು ಬೆಳಗ್ಗೆ ಎದ್ದೇಳೋದು, ಏನೋ ಒಂದು ತಿಂಡಿ ಮಾಡು, ಏನೋ ಒಂದು ಅಡುಗೆ ಮಾಡು, ಏನೋ ಹೆಂಗೋ ಮನೆ ಇಟ್ಕೊಳ್ಳೋ ಬದಲು ನೀವು ಮಾಡ್ತಿರೋ ಕೆಲಸನೇ, ಅಂದರೆ ಹೌಸ್ ವೈಫ್ ಆಗಿದ್ದೀರಾ, ವರ್ಕಿಂಗ್ ಆಗಿದ್ದೀರಾ, ಅಥವಾ ಎರಡೂ ಮ್ಯಾನೇಜ್ ಮಾಡ್ತಿದ್ದೀರಾ, ಏನಾನ ಇರಲಿ, ನೀವು ಮಾಡ್ತಿರೋ, ನೀವು ಇರುವಂಥ ಲೈಫು ನೀವೇನು ಲೀಡ್ ಮಾಡ್ತಿದ್ದೀರಾ ಅದಕ್ಕೆ ರೆಸ್ಪೆಕ್ಟ್ ಮಾಡಿಕೊಂಡು ಅದರಲ್ಲೇ ಹೇಗೆ ಪರ್ಫೆಕ್ಷನ್ ಆಗೋದು ಅನ್ನೋದನ್ನೇ ನಾವು ನೋಡ್ಕೋಬೇಕಾಗತ್ತೆ.
ಸೊ ಫ್ಯಾಮಿಲಿ ಹೆಲ್ತ್ ಅನ್ನೋದು ಇಂಪಾರ್ಟೆಂಟು. ನೆಕ್ಸ್ಟು ಬರೀ ಬೇರೆಯವ್ರು ನೋಡಿಕೊಂಡು ಸೆಲ್ಫ್ ಇಂಪಾರ್ಟೆನ್ಸ್ ಇಲ್ಲದೆ ಇರೋಂಥದ್ದು ಅಂದರೆ ಒಂದಿನ ಆದಮೇಲೆ ನಮಗೆ ಫ್ರಸ್ಟ್ರೇಷನ್ ಆಗಿಬಿಡುತ್ತೆ. ನಾವು ಅದೇ ಹೇಳ್ತಾ ಇರ್ತೀವಿ, ಇಷ್ಟೆಲ್ಲ ಮಾಡಿದ್ವಿ, ಇಷ್ಟು ತ್ಯಾಗ ಮಾಡಿದ್ವಿ, ಅಷ್ಟು. ನಮ್ಗೆ ಯಾರೂ ಹೇಳಿರಲ್ಲ ನಮಗೆ ತ್ಯಾಗ ಮಾಡಿ ಇಷ್ಟೆಲ್ಲ ಮಾಡಿ ಅಂತ. ಒಂದಿನ ಇಷ್ಟೆಲ್ಲ ಮಾಡಿದ್ರು ಕೂಡ ನಿನ್ಗೆ ಯಾರು ಮಾಡು ಅಂತ ಹೇಳಿದ್ರು, ನಿನಗೋಸ್ಕರ ನೀವು ಟೈಮ್ ಸ್ಪೆಂಡ್ ಮಾಡ್ಕೊ ಅಂತ ನನಗೆ ಯಾರೂ ಹೇಳಿಲ್ಲ ಅಂದರೆ ನಮಗೊಂದು ರೆಕಗ್ನಿಷನ್ ಅನ್ನೋದೇ ಇರಲ್ಲ. ಅದಕ್ಕೆ ತಲೆ ಕೆಡಿಸ್ಕೊಳಬಾರ್ದು. ಯಾವಾಗಲೂ ನಾವು ಎಷ್ಟು ಫ್ಯಾಮಿಲಿಗೆ ಇಂಪಾರ್ಟೆನ್ಸ್ ಕೊಡ್ತೀವೋ, ಅವ್ರಿಗೆ ಎಷ್ಟು ನಾವು ನೋಡ್ಕೋತೀವೋ, ನಮಗೂ ನಾವು ಅಷ್ಟೇ ನೋಡ್ಕೋಬೇಕು. ಸೆಲ್ಫ್ ಕೇರ್ ಅನ್ನೋದು ಇಂಪಾರ್ಟೆಂಟು. ನನ್ನ ವ್ಲಾಗಲ್ಲಿ ಸ್ಟಾರ್ಟಿಂಗ್ ಏನು ನೋಡಿದ್ರಿ, ನಾನದು ಡ್ರೈ ಫ್ರೂಟ್ಸ್ದು ಸ್ಮೂತಿ ಮಾಡಿಕೊಂಡೆ. ಡ್ರೈ ಫ್ರೂಟ್ಸು ಮತ್ತು ಓಟ್ಸು. ನನ್ನ ಮೀಲ್ಸ್ ಅಂದರೆ ನಾನು ತಿಂಡಿ ತಿನ್ನಲ್ಲ ಬೆಳಗ್ಗೆ ಹೊತ್ತು, ಬ್ರೇಕ್ಫಾಸ್ಟ್ ತಿನ್ನಲ್ಲ. ಅದನ್ನು ಒಂದು ಗ್ಲಾಸ್ ಕುಡಿದ್ಬಿಟ್ರೆ ಅಂತೂ ಆಹಾ, ನನಗಂತೂ ತುಂಬಾ ಖುಷಿ. ಅದೆಷ್ಟು ಇಷ್ಟ ಆಗೋಯ್ತು ಅಂದರೆ ನನಗೆ ಹೀಗೆ ಎಲ್ಲೋ ಟ್ರೈ ಮಾಡೋಣ ಅಂತ ಡ್ರೈ ಫ್ರೂಟ್ಸ್ ನೆನೆಸಿದ್ದೆ ಮಕ್ಕಳಿಗೆ ಕೊಡೋಣ ಅಂತ. ಸರಿ, ಇದನ್ನು ನಾವು ಓಟ್ಸು ಇತ್ತು, ಒಂದು 2 ತಿಂಗಳಾಯಿತು ಓಟ್ಸ್ ತಂದು, ಅದನ್ನು ಹೆಂಗಿದ್ರೂ ಖಾಲಿ ಮಾಡಿಬಿಡೋಣ ಅಂತ ನನಗೆ ಅದು ಹಾಲಲ್ಲಿ ಹಾಕ್ಕೊಂಡು ಅದನ್ನು ಕೆಲವು ಸತಿ ಟ್ರೈ ಮಾಡ್ತಾಯಿರ್ತೀನಿ. ಬಟ್ ಈ ಥರ ಮಿಕ್ಸಿ ಮಾಡ್ಕೊಂಡು ಕುಡಿಯೋಣ ಅಂತ ಒಂದು ಸತಿ ಟ್ರೈ ಮಾಡಿದೆ. ನನಗೆ ಎಷ್ಟು ಇಷ್ಟ ಆಗೋಯ್ತು ಅಂದರೆ, ನೋಡೋಣ ಯಾವತ್ತು ಬೇಜಾರಾಗುತ್ತೋ ಅವತ್ತು ಚೇಂಜ್ ಮಾಡ್ತೀನಿ. ನನಗೆ ಬೇಜಾರಾಗೋವರೆಗೂ ಡೈಲಿ ಅದೇ ಸ್ಮೂತಿ ತೊಗೊಳ್ಳೋಣ ಅಂತ. ಸೇಮ್ ಸೇಮ್ ತೊಗೋತಾಯಿದ್ರು ನನಗೇನು ಬೇಜಾರಾಗ್ತಿಲ್ಲ. ಯಾಕೆಂದರೆ ನನಗೆ ಸ್ವೀಟ್ ಟೂತು, ನನಗೆ ಇಷ್ಟ ಸ್ವೀಟ್ಸ್ ಅಂದರೆ ತುಂಬಾ ಇಷ್ಟ. ಬಟ್ ಎಷ್ಟು ಕಂಟ್ರೋಲಲ್ಲಿ ಇದ್ದೀನಿ ಅಂದರೆ ಯಾವ ಸ್ವೀಟ್ಸು ತಿಂತಿಲ್ಲ, ಏನೂ ತಿಂತಿಲ್ಲ. ಬೆಳಗ್ಗೆ ಹೊತ್ತಿದ್ದು ಕುಡಿತೀನಲ್ವ, ಅದೊಂದು ಹೊಟ್ಟೆ ತುಂಬುತ್ತೆ. ಮಧ್ಯಾಹ್ನ ಒಂದು ಮಿನಿಮಮ್ ತರಕಾರಿದು ಅದು ಇದೆ ನೋಡಿ. ಈಗ ಫಸ್ಟು ಅಲಸಂದೆ ಕಾಳು ಹಾಕ್ಬಿಟ್ಟು ಪಾಲಕ್ ಮಾಡಿಕೊಂಡು ಪಲ್ಯ ಮಾಡಿಕೊಂಡೆ, ಚೆನ್ನಾಗಿತ್ತು. ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ. ಮಾಮೂಲಿ ಸಿಂಪಲಾಗಿ ಒಗ್ಗರಣೆ ಹಾಕ್ಕೊಂಡಿದ್ದೆ. ಜಾಸ್ತಿ ಮಸಾಲೆ ಹಾಕ್ಬಿಟ್ರೆ ತುಂಬ ತಿನ್ನಬೇಕು ಅಂತ ಅನಿಸಲ್ಲ, ಅದಕ್ಕೆ ಸ್ವಲ್ಪ ಸಿಂಪಲಾಗೇ ಮಸಾಲೆ ಇಟ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ನಾನು ಅಡುಗೆ ಮಾಡಬೇಕಾದ್ರೆ ಪಕ್ಕದಲ್ಲೇ ಕ್ಲಾಕ್ ಇರುತ್ತೆ. 5-5 ನಿಮಿಷಕ್ಕೂ ನನ್ನ ಪ್ಲ್ಯಾನ್ಸ್ ಹೆಂಗೆ ತಲೇಲಿ ಓಡ್ತಾ ಇರುತ್ತೆ ಅಂದರೆ 5 ನಿಮಿಷಕ್ಕೆ ಈ ಕೆಲಸ ಮುಗಿಸ್ಬಿಡ್ಬೇಕು. ಈಗ 7:20 ಆಗಿದೆ, 7:45ಕ್ಕೆ ಪಲ್ಯ ಮುಗಿಸ್ಬಿಡ್ಬೇಕು. 7:45ರಿಂದ ಈ ಥರ ಒಂದು 10 ನಿಮಿಷ 7:55ವರೆಗೂ ನಾನು ಬಾಕ್ಸ್ಗಳೆಲ್ಲ ಕಟ್ಬಿಡ್ಬೇಕು. ಪಟ ಪಟ ಪಟ. ನನಗೆ ಈ ಥರ ಲೈಫೇ ಇಷ್ಟ. ಎಲ್ಲರೂ ಅಂತಿರ್ತಾರೆ ಎಷ್ಟು ಕಷ್ಟಪಡ್ತೀಯ ನೀನು, ಏನು ನಿನಗೆ ರೆಸ್ಟೇ ಸಿಗಲ್ಲ ಅಂತ. ಅಯ್ಯೋ ಪಾಪ ಅನ್ನೋ ಅವಶ್ಯಕತೆಯೇ ಇಲ್ಲ. ನನಗೆ ಈ ಥರ ಇರೋನೇ ಇಷ್ಟ. ನಾನು ಕೂತಿದ್ದೀನಿ ಅಂದರೆ ಸುಮ್ಮನೆ ಅಲ್ದೆ ಅದು ಇದು ಯೋಚನೆಗಳು ಬರ್ತಿದೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಅಷ್ಟೇ, ನಾನು ತುಂಬ ಬ್ಯುಸಿಯಾಗಿರಬೇಕು ಅಂತಲೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಿದ್ದು. ಅರ್ನಿಂಗು ಅದೆಲ್ಲ ಸೆಕೆಂಡ್ರಿ. ಜಾಬ್ಗೆ ಹೋಗೋದು ಅಷ್ಟೇ. ನಾನು ಟೀಚಿಂಗ್ ಜಾಬ್ ಯಾಕೆ ಇಷ್ಟ ಅಂದರೆ ಯಾವಾಗಲೂ ನಾವು ಓದ್ತಾನೆ ಇರಬೇಕು. ಎಷ್ಟು ಓದ್ತಾಯಿದ್ರೂ ಸಾಲದು, ಇನ್ನೂ 10 ವರ್ಷ ಆದರೂ ಕೂಡ ನಾನು ಓದ್ತಾನೆ ಇರ್ತೀನಿ. ನನ್ನ ಫ್ರೆಂಡ್ಸು ಅದನ್ನೇ ಆಡ್ಕೋತಾ ಇರ್ತಾರೆ, ನೀನು ಅಜ್ಜಿಯಾಗಿ ICU ಸೇರಿಕೊಂಡ್ರು ಕೂಡ ಓದ್ತಾ ಇರ್ತೀಯ ನೀನು ಅಂತ. ಬಟ್ ನನಗಿಷ್ಟ, ತಲೆ ಖಾಲಿಯಾಗಿ ಇಟ್ಕೋಬೇಡಿ ಅಷ್ಟೇ ಹೇಳೋದು ನಾನು. ತಲೆ ಅಂತಲ್ಲ, ನೀವು ಎಷ್ಟು ಬ್ಯುಸಿ ಆಗಿಬಿಡ್ಬೇಕು ಅಂದರೆ ಬೇರೆಯವ್ರು ಯಾರೂ ನಿಮ್ಮನ್ನು ತಾತ್ಸಾರ ಮಾಡಿ ಗ್ರ್ಯಾಂಟೆಡಾಗಿ ತೊಗೋಬಾರ್ದು. ನೀವೇ ಎಷ್ಟು ಬಾಡಿ ಜಿಡ್ಡಿದೋಗ್ಬಿಡುತ್ತೆ ಅಂದರೆ, ಅಯ್ಯೋ ಎಷ್ಟು ಆರಾಮಾಗಿ ಕೂತಿದ್ದೀನಪ್ಪ ನಾನು, ಬರೀ ಮೊಬೈಲ್ ನೋಡಿಕೊಂಡು, ಏನು ಬರೀ ಸೀರಿಯಲ್ ನೋಡ್ಕೊಂಡು ಹೀಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ತುಂಬ ಬ್ಯುಸಿ ಆಗಿಬಿಡಿ, ಕೆಲಸನ ಹುಡ್ಕೊಂಡು ಹುಡ್ಕೊಂಡು ಮಾಡ್ತಾಯಿರಿ.
ಈ ಅರ್ಧ ಗಂಟೇಲಿ ನಾನು ಇದನ್ನು ಮುಗಿಸ್ಬೇಕು, ಈ ಅರ್ಧ ಗಂಟೇಲಿ ಈ ಥರ ಮುಗಿಸ್ಬೇಕು ಅಂತ ನಿಮ್ಮನ್ನು ನೀವೇ ಮೋಟಿವೇಟ್ ಮಾಡ್ಕೊಳ್ಳಿ. ಲೈಫ್ ಎಷ್ಟು ಎನರ್ಜೆಟಿಕ್ ಆಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಾವು ಯಾವಾಗ ನನ್ನ ಲೈಫ್ ಬೋರು, ರೊಟೀನ್ ಕೆಲಸ, ಆ ರೊಟೀನ್ ಕೆಲಸನೇ ಹೇಗೆ ಎಂಜಾಯ್ ಮಾಡ್ಕೋಬೇಕು. ಈಗ ನೋಡಿ, ಸ್ಟಾರ್ಟಿಂಗಲ್ಲಿ ನಾನು ನಗ್ತಾಯಿದ್ದೆ, ಏನು ಗೊತ್ತಾ, ನಾನು ಒಂದು ವಾರ ಎಲ್ಲ ಫುಲ್ ಕಷ್ಟಪಟ್ಟಿರ್ತೀನಿ, ನನಗೆ ಗೊತ್ತು ಯಾವ ಲೆವೆಲ್ ನಾನು ಕಷ್ಟಪಟ್ಟಿರ್ತೀನಿ, ಫುಲ್ ಬ್ಯುಸಿಯಾಗಿರ್ತೀನಿ. ಒಂದು ಟಿವಿ ನೋಡಲ್ಲ, 5 ನಿಮಿಷ ನಾನು ಟಿವಿ ನೋಡಲ್ಲ, 5 ನಿಮಿಷ ನಾನು ಮೊಬೈಲ್ ನೋಡಲ್ಲ. ಬಟ್ ವೀಕೆಂಡ್ಸ್ ಬರ್ತಾ ಬರ್ತಾ ಸ್ಯಾಟರ್ಡೆ ಸಂಡೇ ಆದಷ್ಟು ನನಗೆ 1 ಅವರ್ 1.5 ಅವರ್ ನಾನು ಎಂಟರ್ಟೈನ್ಮೆಂಟ್ಗೆ ಅಂತಲೇ ಇಟ್ಟಿರ್ತೀನಿ. ಈಗಲೂ ಅಷ್ಟೇ, ಇದು ಸ್ಯಾಟರ್ಡೆ ವ್ಲಾಗು. ಅಲ್ಲಿ ಒಂದು ಕಾಮಿಡಿ ಶೋ ಹಾಕ್ಕೊಂಡು ಅದನ್ನು ಕೇಳ್ಕೊತ ನಾನು ಕೆಲಸ ಮಾಡ್ತಾಯಿದ್ದೀನಿ. ಅಂದರೆ ನೋಡೋಕ್ಕೆ ಬೆಳಗ್ಗೆ ಹೊತ್ತು ಟೈಮ್ ಆಗಲ್ಲ, ನೋಡ್ಕೊತ ಕೂತ್ಕೊಂಡ್ರೆ ಅದು ಆಗಲ್ಲ. ಅದಕ್ಕೆ ಅದು ಆಮೇಲೆ ಆಫು ಆಗೋಯ್ತು, ಅದೇನೋ ಸ್ಟಕ್ ಆಗೋಯ್ತು ವೀಡಿಯೋ, ಆಫ್ ಮಾಡಿಬಿಟ್ಟೆ. ಬಟ್ ಸ್ಟಾರ್ಟಿಂಗಲ್ಲಿ ಎಷ್ಟು ನಕ್ಕಾಡಿದ್ದೀನಿ ಅಂದರೆ ನಾನು ಏನು ಕೆಲಸ ಮಾಡ್ತಾಯಿದ್ದೀನಿ ಅಂತ ಸ್ಟ್ರೇನ್ ಅದು ನನಗೆ ಗೊತ್ತಾಗಲೇ ಇಲ್ಲ. ಆದಷ್ಟು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿಕೊಂಡು ಈ ಪ್ರಾಣೇಶ್ ಅವ್ರದ್ದು, ಆಮೇಲೆ ಭಗವದ್ಗೀತೆ ಹಾಕ್ಕೊಂಡಿರ್ತೀನಿ, ಒಳ್ಳೆ ಭಾವಗೀತೆ ಹಾಕ್ಕೊಂಡಿರ್ತೀನಿ, ಮಾತ್ರ ಏನಾದರೂ ಒಂದು ಇರಬೇಕು. ಈಗ ನನಗೆ ಎಂಟರ್ಟೈನ್ಮೆಂಟ್ಗೆ ಎಂಟರ್ಟೈನ್ಮೆಂಟು ಆಯಿತು, ಕೆಲಸಕ್ಕೆ ಕೆಲಸನೂ ಆಯಿತು. ಕೇಳ್ತಾ ಇದ್ದರೆ ಸಾಕು, ಅದು ಮುಂದೆನೇ ಕೂತ್ಕೋಬೇಕು ಅಂತ ಏನಿಲ್ಲ. ಕೆಲವೆಲ್ಲ ಜೋಕ್ಸ್ಗಳು ಬರ್ತಾ ಇರುತ್ತೆ, ಸುಮ್ಮನೆ ನಗ್ತಾ ಇರ್ತೀನಿ, ಕೆಲವು ಸತಿ ಜೋರಾಗಿ ನಗ್ತಾ ಇರ್ತೀನಿ ಅಡುಗೆ ಮನೆಯಿಂದ. ಆಮೇಲೆ ನಮ್ಮ ಮನೆಯವ್ರು ಅದೇ ಅಂತಿರ್ತಾರೆ, ಏನಾಯ್ತು ನೋಡಮ್ಮ ನಿಮ್ಮ ಅಮ್ಮನಿಗೆ ಒಬ್ಬೊಬ್ಬಳೆ ಸುಮ್ಮನೆ ನಗ್ತಿದ್ದಾಳೆ ಅಂತ. ಆ ಥರ ನಮ್ಮ ಲೈಫ್ ನಾವು ಇಂಟ್ರೆಸ್ಟಿಂಗಾಗಿ ಮಾಡ್ಕೋಬೇಕು. ನಾವು ಹೆಂಗೆ ಕೆಲಸ ಮಾಡ್ತೀವಿ ನಾವು ಅದನ್ನು ಎಂಜಾಯ್ ಮಾಡ್ಕೋಬೇಕು. ಅಯ್ಯೋ ನನ್ನ ಕೆಲಸ ನನ್ನ ಕೆಲಸ ಅಂತಿದ್ರೆ ಯಾರೂ ಬಂದು ಅಯ್ಯೋನು ಅನ್ನಲ್ಲ. ನಮ್ಮ ಜವಾಬ್ದಾರಿನ ನಾವು ಆ ಥರ ಹೇಳಲೂಬಾರ್ದು, ನನ್ನ ಕೈಲಿ ಆಗಲ್ಲ ಅಂತ ಹೇಳಲೂಬಾರ್ದು. ನೆಕ್ಸ್ಟ್ ಬಂದು ಟೈಮ್ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಕಲಿಬೇಕು. ಬೆಳಗ್ಗೆ ಏನು ಮಾಡಬೇಕು, ಮಧ್ಯಾಹ್ನ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಟೈಮೇ ನಮಗೆ ಬೆಸ್ಟ್ ಟೀಚರು. ನಾನು ಯಾವಾಗಲೂ ಏನಾದರೂ ಬೋರ್ ಆಗ್ತಾಯಿದೆ ಅಂದರೆ ಕ್ಲಾಕ್ ನೋಡ್ತೀನಿ. ಯಾವಾಗಲೂ ಅಷ್ಟೇ, ಇಷ್ಟು 1 ಅವರಲ್ಲಿ ನಾನು ಈ ಕೆಲಸ ಮಾಡ್ಕೋಬೇಕು, ಇಷ್ಟು ಓದಬೇಕು, ಇಷ್ಟು ಓದಿಸ್ಬೇಕು, ಏನಾದರೂ ಒಂದು ಈ ಥರ ಪ್ಲ್ಯಾನ್ ಮಾಡ್ಕೋತಿರ್ತೀನಿ. ಟೈಮ್ ಮ್ಯಾನೇಜ್ಮೆಂಟು, ಯಾವ ಆರ್ಡ್ರಲ್ಲಿ ಕೆಲಸ ಮಾಡಬೇಕು, ಇವೆಲ್ಲ ತುಂಬ ಮ್ಯಾಟ್ರ್ ಆಗುತ್ತೆ ನಾವು perfect HOUSEWIFE ಆಗಬೇಕು ಅಂದರೆ. ನೆಕ್ಸ್ಟ್ ಬಂದು ನೀವು ಎಷ್ಟೇ ಪರ್ಫೆಕ್ಟಾಗಿ ಮಾಡಿ ಬ್ಲೇಮ್ ಮಾಡೋರು ಇದ್ದೇ ಇರ್ತಾರೆ. ಎಷ್ಟೇ ಮಾಡಿ ನೀವು ಪರ್ಫೆಕ್ಟಾಗಿ ಒಂದು 10 ಥರ ಪಲ್ಯ ಮಾಡಿ, ಒಳ್ಳೊಳ್ಳೆ ಸ್ವೀಟ್ಸ್ ಮಾಡಿ, ಮನೇಲಿ ಏನಾನ ಮಾಡಿ, ಬ್ಲೇಮ್ ಮಾಡೋರು ಇದ್ದೇ ಇರ್ತಾರೆ. ಅದನ್ನೆಲ್ಲ ಇಗ್ನೋರ್ ಮಾಡಿ. ನಾನು ಆಲ್ರೆಡಿ ಹೇಳ್ದಂಗೆ ನಿಮ್ಮ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್. ನಾನು ಇವತ್ತು ನೀವು ದಿಂಬ ಮೇಲೆ ನಿಮ್ಮ ತಲೆ ಇಟ್ಮೇಲೆ ನೆಮ್ಮದಿ ಅನ್ನಿಸ್ಬೇಕು. ಒಂದು 10 ಸೆಕೆಂಡ್ ಕಣ್ಣು ಮುಚ್ಕೊಂಡು ನನ್ನ ಡೇ ಹೆಂಗಿತ್ತು, ನಾನು ಅಂದ್ಕೊಂಡಂಗೆ ನನ್ನ ದಿನಾನ ನಾನು ಲೀಡ್ ಮಾಡಿದ್ದೀನ, ಇನ್ನೂ ಇಂಪ್ರೂವ್ಮೆಂಟ್ ಬೇಕಾ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಅಲ್ವಾ. ನಾವೇನೇನು ಅಂದ್ಕೊಂಡಿದ್ದೀವಿ ಎಲ್ಲ ಮಾಡಿದ್ದೀನಿ ನಾನು ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದ್ರೆ ಎಷ್ಟು ನೆಮ್ಮದಿ ಅನಿಸುತ್ತೆ. ಅಷ್ಟೇ, ಯಾರೇನೇ ಬ್ಲೇಮ್ ಮಾಡಲಿ, ನಾನು ಹೇಳಿಲ್ವಲ್ಲ, 10 ಪಲ್ಯ ಮಾಡಿದ್ರೆ 11ನೇ ಪಲ್ಯ ಏನಕ್ಕೆ ಮಾಡಿಲ್ಲ ಅಂತ ಕೇಳೋ ಜನಗಳಿರ್ತಾರೆ. ಸೊ ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ. ಏನು ಮಾಡಬೇಕು, ನಿಮ್ಮ ಜವಾಬ್ದಾರಿ ಏನು, ಫ್ಯಾಮಿಲಿ ಮೆಂಬರ್ಸ್ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ನೋಡ್ಕೊಳ್ಳಿ, ಪ್ರೀತಿಯಿಂದ ನೋಡ್ಕೊಳ್ಳಿ, ನೀವು ಖುಷಿಯಾಗಿರಿ, ಇಷ್ಟೇ ಜೀವನ ಇದು. ಆಮೇಲೆ ನಿಮ್ಮ ಗ್ರೋತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ, ದಿನಕ್ಕಿಂತ ದಿನಕ್ಕೆ ಏನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂತ ನೋಡ್ಕೋಬೇಕಾಗತ್ತೆ. ನೆಕ್ಸ್ಟು ಹೌಸ್ ವೈಫ್ ಅಂದಿದ ತಕ್ಷಣ ಮನೆ ನೀಟಾಗಿ ಇಟ್ಕೋಬೇಕು, ಮೇನಾಗಿ ಹೈಜೀನಾಗಿರಬೇಕು.
ಹೈಜೀನ್ ಅಂತೂ ತುಂಬಾ ಇಂಪಾರ್ಟೆಂಟು. ಎಷ್ಟಾಗುತ್ತೋ ಅಷ್ಟು ಒರೆಸ್ತಾನೇ ಇರಬೇಕು, ಮಾಡ್ತಾನೇ ಇರಬೇಕು. ಅದನ್ನು ಎಂಜಾಯ್ ಮಾಡ್ಕೊಳ್ಳಿ. ನಿಮಗೆ ನೀವೇ ಅಂದ್ಕೊಳ್ಳಿ, ನನಗೆ ಕ್ಲೀನ್ಲಿನೆಸ್ ಇಷ್ಟ, ನನಗೆ ಅದನ್ನ ಇಲ್ಲದೆ ಇರೋಕ್ಕಾಗಲ್ಲ, ನನಗೆ ಎಲ್ಲ ಮನೆಯೆಲ್ಲ ಕ್ಲೀನಾಗಿದ್ರೇ ಇಷ್ಟ. ಆಗ ನಿಮ್ಗೆ ಇಷ್ಟ ಇರೋ ಕೆಲಸನ ಮಾಡೋಕ್ಕೆ ನಿಮಗೆ ಬೇಜಾರಾಗಲ್ಲ. ಅದಕ್ಕೆ ನನಗಿದಿಷ್ಟ, ನಿನಗಿಷ್ಟ, ನಿಮಗೆ ನೀವೇ ನೀವು ಟ್ರೈನ್ ಮಾಡ್ಕೋಬೇಕು. ನಮ್ಮ ಬ್ರೈನು ಆ್ಯಕ್ಚುಲಿ ಒಂಥರ ಮಂಕುತಿಮ್ಮ ಥರ, ಅಂದರೆ ಒಂಥರ ಮಂಕಿ ಥರ, ನೀವು ಹೆಂಗೆ ಹೇಳಿದ್ರೆ ಹಂಗೆ ಕೇಳುತ್ತದು. ನನಗೆ ಈ ಕೆಲಸ ಇಷ್ಟ ಇಲ್ಲ, ನನಗೆ ಬೋರು, ನಾನು ಲೇಝಿ, ನಾನು ನೆಗೆಟಿವ್ ಥಿಂಕರು, ನಾನು ಓವರ್ ಥಿಂಕ್. ನೀವು ನಿಮ್ಮ ಬ್ರೈನಿಗೆ ಏನು ಹೇಳಿದ್ರೆ ನೀವು ಆ ಥರ ಆಗ್ತೀರ ಅಷ್ಟೇ. ಅದಕ್ಕೆ ನಿಮ್ಮ ಬ್ರೈನ್ನ ನಾವೇ ಆ್ಯಂಗರ್ ಏನದು ನಾವೇ ಟ್ಯೂನ್ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ಆ್ಯಂಗರ್ ಮ್ಯಾನೇಜ್ಮೆಂಟು. ಎಷ್ಟು ಕೋಪ ಬರುತ್ತೆ ತಾನೇ? ಬೆಳಗ್ಗೆ ಎಲ್ಲ ಕೆಲಸ ಮಾಡಿರ್ತೀವಿ, ಸಂಜೆ ಅಷ್ಟೊತ್ತಿಗೆ ನನ್ನ ಮನೆ ಹೆಂಗಾಗಿರುತ್ತೆ ಗೊತ್ತಾ? ಫ್ರಸ್ಟ್ರೇಷನ್ ಆಗ್ತಾಯಿರುತ್ತೆ. ಕೆಲಸದಿಂದ ಬೇರೆ ಮುಗಿಸ್ಕೊಂಬಂದಿರ್ತೀನಿ, ಮನೆಯೆಲ್ಲ ಹರಡೋಗಿರುತ್ತೆ, ಎಷ್ಟು ಫ್ರಸ್ಟ್ರೇಷನ್ ಆಗ್ತಾಯಿರುತ್ತೆ. ಬಟ್ ದಿನಾ ಕೋಪ ಮಾಡಿಕೊಂಡ್ರೆ ನಾವು ಹೊರಗಡೆ ಹೋಗಿ ದುಡಿದು ಏನು ಪ್ರಯೋಜನ? ಮನೇಲಿ ಒಂದು ನೆಮ್ಮದಿ ಅನ್ನೋದೇ ಇರಲ್ಲ. ಅದ್ರ ಬದಲಾಗಿ ನಾನು ಆ್ಯಂಗರ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡ್ರೆ, ಅಂದರೆ ಕೋಪ ಬಂದಾಗ ಸ್ವಲ್ಪ ಶಾಂತಿಯಿಂದ ನನ್ನ ಮಕ್ಕಳದು ಇದು ಆಟಾಡೋ ಏಜು, ಆಟಾಡಲಿ, ಎಂಜಾಯ್ ಮಾಡಲಿ, ಒಂದು ವಯಸ್ಸಿಗೆ ಬಂದಾದಮೇಲೆ ಅವರೇ ರಿಯಲೈಸ್ ಮಾಡ್ಕೋತಾರೆ, ಅವರೇ ಕ್ಲೀನಾಗಿರ್ತಾರೆ. ಆಗ ಕೆಲವು ವೀಡಿಯೋಗಳು ನೋಡ್ತಾಯಿದ್ದೆ ನಾನು, ಒಂದು ಏಜ್ ಆಗಿದ ತಕ್ಷಣ ಮಕ್ಕಳು ಎಷ್ಟು ಸಪ್ರೇಟಾಗಿ ಹೋಗ್ತಾರೆ ಅಂದರೆ ಅವ್ರ ಲೈಫ್ ಅವರು ಅವ್ರ ಲೈಫಲ್ಲಿ ಅವ್ರು ಇದ್ಬಿಡ್ತಾರೆ. ಆಗ ಇವೆಲ್ಲ ಮಿಸ್ ಮಾಡ್ಕೋತೀನಲ್ಲ, ಇದನ್ನೇ ಎಂಜಾಯ್ ಮಾಡಬೇಕು ನಾನು ಅಂತ 1 ಅವರ್ 2 ಅವರ್ ತುಂಬ ಹರಡೋಕ್ಕೂ ಬಿಟ್ಬಿಡ್ತೀನಿ. ಹೇಳ್ಕೊಡ್ತೀನಿ, ಡಿಸಿಪ್ಲಿನ್ ಹೇಳ್ಕೊಡ್ತೀನಿ, ಎತ್ತಿಡ್ರೋ ಮಾಡ್ರೋ ಅಂತ. ಬಟ್ ಅದನ್ನು ಮೀರಿ ಕೂಡ ಅವ್ರೇನಾದ್ರು ಮಾಡ್ತಿದ್ದಾರೆ ಅಂದರೆ ನಮಗೆ ನಾವು ಆದಷ್ಟು ತಾಳ್ಮೆನ ತಂದ್ಕೋಬೇಕಾಗತ್ತೆ. ನೆಕ್ಸ್ಟು ಬಂದು ಎಮೋಷನ್ಸ್ ಮ್ಯಾನೇಜ್ಮೆಂಟು. ಏನಾದರೂ ಈ ಥರ ಆಗಿಬಿಟ್ರೆ ಅಂತೂ ಅಳೋದು, ಕಿರ್ಚೋದು, ಜಗಳಾಡೋದು ಇದನ್ನೆಲ್ಲ ಮಾಡೋಕ್ಕೆ ಹೋಗಬಾರ್ದು. ನೀವು ಪರ್ಫೆಕ್ಟಾಗಿ ಹೌಸ್ ವೈಫಾಗಿ ಮನೆ ಮ್ಯಾನೇಜ್ ಮಾಡ್ಕೋಬೇಕು ಅಂದರೆ ನಿಮ್ಮ ಎಮೋಷನ್ಸ್ ಕಂಟ್ರೋಲ್ ನಿಮ್ಮಲ್ಲಿರಬೇಕು. ಬೇಜಾರಾಗುತ್ತೆ ಯಾರಿಗಾಗಲ್ಲ, ಎಲ್ರಿಗೂ ಆಗುತ್ತೆ. ಅದನ್ನು ನಾನು ಅದನ್ನೇ ಅಂದ್ಕೊಳ್ತಾ ಇರ್ತೀನಿ, ಪ್ರಪಂಚದಲ್ಲಿ ನಾನು ಒಬ್ಬಳೇ ಏನು 4 ಗಂಟೆಗೆ ಎದ್ದೇಳ್ತಾ ಇಲ್ಲ, ಪ್ರಪಂಚದಲ್ಲಿ ನಾನು ಒಬ್ಬಳೇ ಏನು ಇವೆಲ್ಲ ಮ್ಯಾನೇಜ್ ಮಾಡ್ಕೊಂಡು, ಎಲ್ಲರೂ ಮ್ಯಾನೇಜ್ ಮಾಡ್ತಾಯಿದ್ದಾರೆ, ಅದರಲ್ಲಿ ಏನು ಸ್ಪೆಷಲ್ ಇಲ್ಲ. ಸೊ ಅದನ್ನು ಅಂದ್ಕೊಳ್ತೀವಿ, ನಾವೇ ಕಷ್ಟಪಡ್ತಿದ್ದೀವಿ ಅಂದ್ಕೊಂಡ್ರೆ ನಮಗೆ ನೋವು, ನಮ್ಮಂಗೆ ಎಲ್ಲರೂ ಕಷ್ಟಪಡ್ತಿದ್ದಾರೆ, ನಾವು ಅದರಲ್ಲಿ ಒಬ್ಬರು ಅಂದ್ಕೊಂಡ್ರೆ ಅಷ್ಟೊಂದು ನೋವಿಲ್ಲ. ನಾವು ಏನು ಮಾಡ್ತೀವಿ ಅದನ್ನೇ ಎಂಜಾಯ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಲೈಫು. ಸೊ ಹೀಗೆ ಹೌಸ್ ವೈಫು ಇದೆಲ್ಲ ಮ್ಯಾನೇಜ್ ಮಾಡ್ಕೊಂಬಂದರೆ ನಾವು ಪರ್ಫೆಕ್ಷನ್ ಟುವರ್ಡ್ಸ್ ನಾವು ಹೋಗ್ತಾಯಿದ್ದೀವಿ ಅಂತ. ಏನೇ ಆದರೂ ಫ್ರೆಂಡ್ಸ್ ಎಂಜಾಯ್ ಮಾಡಿ. ಅಂದರೆ ಈಸಿ ಹೇಳೋದು ಈಸಿ, ಬಟ್ ಮಾಡೋದು ಈಸಿನೇ. ನನಗೆ ಫಸ್ಟೇ ಎಲ್ಲ ಅನಿಸ್ತಾಯಿತ್ತು, ಮದುವೆ ಆದ ಹೊಸದ್ರಲ್ಲಿ ನನಗೊಂದು ತಿಂಡಿ ಮಾಡೋಕ್ಕೆ ಬರ್ತಿರಲಿಲ್ಲ, ಅಡುಗೆ ಮಾಡೋಕ್ಕೆ ಬರ್ತಿರಲಿಲ್ಲ. ನನಗೆ ಏನು ಗೊತ್ತಾ, ಬೇಸಿಕ್ ಒಂದು ಬಾತ್ರೂಮ್ ತೊಳಿಬೇಕು ಅಂತ ಗೊತ್ತಿಲ್ಲ. ಯಾಕೆಂದರೆ ನಾನು MScವರೆಗೂ ಬರೀ ಓದು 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 ಎಷ್ಟು ಮುಳುಗೋಗಿದ್ದೆ ಅಂತ ಓದೋದ್ರಲ್ಲಿ.
ನಮ್ಮಮ್ಮ ನೋಡ್ತಾ ಇದ್ದೆ, ನಮ್ಮ ಮನೆ ಪಾಪ ಎಷ್ಟು ಓದೋದ್ರಲ್ಲಿ ಇದು ಮಾಡ್ತಿದ್ರು, ಅವರೇ ಎಲ್ಲ ಮನೆಯೆಲ್ಲ ಮ್ಯಾನೇಜ್ ಮಾಡ್ಕೊಳ್ತಾಯಿದ್ರು. ಮದುವೆ ಆಗಿ ಒಂದು ಕೆಲವು ದಿನಗಳಾದಮೇಲೆ, ವರ್ಷಗಳಾದಮೇಲೆ ಗ್ರ್ಯಾಜುಲಿ ನಾನು ಕಲ್ತ್ಕೊಂಡೆ ಒಂದಾದಮೇಲೆ ಒಂದು. ಓಕೆ, ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು. ಈಗ ಎಷ್ಟು ಕಲ್ತಿದ್ದೆ ಅಂದರೆ, ನಾನು ಅಡುಗೆ ಮಾಡೋದು ಕಲ್ತಿದ್ದೀನಿ. ಡೇ ಬೈ ಡೇನೇ ಅಡುಗೆ ಎಲ್ಲ ಎಷ್ಟು ಪರ್ಫೆಕ್ಟಾಗಿ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಇವತ್ತು ಚೆನ್ನಾಗಿದೆ ಅಂದರೆ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಮನೆ ಇನ್ನೂ ಕ್ಲೀನಾಗಿ ಇಟ್ಕೋಬೇಕು ಅನಿಸ್ತಾ ಇರುತ್ತೆ. ನಾನು ಪರ್ಫೆಕ್ಟ್ ಅಂತ ಯಾರೂ ಇರಲ್ಲ. ಡೇ ಬೈ ಡೇ ಹೇಗೆ ನಾವು ಇಂಪ್ರೂವ್ ಮಾಡ್ಕೋತೀವಿ ಅನ್ನೋದು ಇಂಪಾರ್ಟೆಂಟು. ಬಟ್ ಯಾವಾಗಲೂ ಅಷ್ಟೇ, ನಾವು ಪರ್ಫೆಕ್ಟಾಗಿ ಮಾಡಬೇಕಂತ ಹೋಗ್ಬಿಟ್ಟು ಸ್ಟ್ರೆಸ್ ತೊಗೊಳಕ್ಕೆ ಹೋಗಬಾರ್ದು. ನಮ್ಮ ಕೈಯಲ್ಲಿ ಏನಾಗುತ್ತೋ ಅಷ್ಟೇ ಮಾಡಬೇಕು. ಈಗ ಎಷ್ಟೊಂದು ಜನ ತುಂಬ ನೀಟಾಗಿ ಇಟ್ಕೊಂಡಿರ್ತಾರೆ ಹೌಸ್ ವೈಫ್ಗಳು ಅಂತ. ನಾನು ತುಂಬ ನೀಟಾಗಿ ಇಟ್ಕೊಂಡಿದ್ದೀನಿ ಅಂತ ಹೇಳಲ್ಲ, ಬಟ್ ಹೈಜಿನಿಕ್ ಆಗಿದೆ. ಎಲ್ಲೂ ಯಾವ ಮೂಮೆಂಟಲ್ಲೂ ಏನೋ ಒಂದು ಗಲೀಜು ಥರ ಇಟ್ಕೊಳ್ಳೋದು ಆ ಥರ ಏನಿಲ್ಲ. ತುಂಬ ಕಿಚನ್ನ ಆರ್ಗನೈಸ್ಡ್ ಮಾಡ್ಕೊಳ್ತೀನಿ, ಆ ಥರ ಏನೂ ಇಲ್ಲ. ನನಗೆ ಹೆಂಗೆ ಬೇಕೋ ಆ ಥರ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನಾನು ವರ್ಕಿಂಗು ಆಗಿರೋದ್ರಿಂದ ಕೈಗೆ ನನಗೆ ಪಟ ಪಟ ಸಿಕ್ಬಿಡಬೇಕು, ಆ ರೀತಿ ಎಲ್ಲ ಅರೇಂಜ್ ಮಾಡಿಕೊಂಡು ನಾನು ಏನೇ ವರ್ಕ್ ಮಾಡಿದ್ರು ಕೂಡ ನಾನು ಎಂಜಾಯ್ ಮಾಡ್ಕೊಂಡು ಮಾಡಿದ್ರೆ ನನಗೆ ಸ್ಟ್ರೇನ್ ಅನ್ನೋದು ಆಗಲ್ಲ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇವತ್ತಿಂದ ನಿಮ್ಮ ಸೆಲ್ಫ್ ಕೇರ್ ತೊಗೊಂಡು, ಫ್ಯಾಮಿಲಿಗೂ ಇಂಪಾರ್ಟೆನ್ಸ್ ಕೊಟ್ಕೊಂಡು, ನೀವೇನು ಮಾಡ್ತೀರಾ ಅದನ್ನು ಎಂಜಾಯ್ ಮಾಡಿಕೊಂಡು, ಏನೇ ಇದ್ದರೂ ಕೂಡ ಅದನ್ನು ಲೈಟಾಗಿ ತೊಗೊಳ್ಳಿ. ತುಂಬ ಏನೋ ಸ್ಟ್ರೆಸ್ಸು ಅದೆಲ್ಲ ತೊಗೊಳಕ್ಕೆ ಹೋಗಬೇಡಿ. ಬಾಡಿ ಸ್ಟ್ರೇನ್ ಆಯಿತು ಅಂದರೆ ಸ್ವಲ್ಪ ಹೊತ್ತು ಮಲ್ಕೊಂಡು ನಿಮಗೆ ನೀವೇ ಪ್ಲ್ಯಾನ್ ಮಾಡ್ಕೋಬೇಕು. ಯಾರು ಏನೇ ಹೇಳಿದ್ರು ಕೂಡ ನನ್ನ ಲೈಫ್ ಇದು, ನನ್ನ ಫ್ಯಾಮಿಲಿ, ನಮ್ಮ ಮನೇಲಿ ಹೆಂಗೆ ಹೆಂಗಿದೆ ಕೆಲಸಗಳು, ಅದರ ಪ್ರಕಾರ ನಾವು ಪ್ಲ್ಯಾನ್ ಮಾಡಿಕೊಂಡು ಅದ್ರ ಪ್ರಕಾರ ನಡ್ಕೊಂಡು ಹೋದರೆ ಎಲ್ಲ ಈಸಿನೇ, ಕಷ್ಟ ಅಂತ ಯಾವುದೂ ಇಲ್ಲ. ಸ್ಟಾರ್ಟಿಂಗ್ ಎಲ್ಲ ಕಷ್ಟನೇ. ಏನು ಗೊತ್ತಾ, ನಾವು ಕಲ್ತಿರಲ್ಲ. ಏನೋ ಹೇಳ್ತಾರಲ್ಲ, ಕಲಿಯೋರ್ಗೂ ಬ್ರಹ್ಮವಿದ್ಯೆ, ಕಲ್ತಾದ್ಮೇಲೆ ಕೋತಿ ವಿದ್ಯೆ ಅಂತ. ಅದೇ ಥರ ಗ್ರ್ಯಾಜುವಲಿ ಕಲಿತಾ ಇದ್ದರೆ. ಆಮೇಲೆ ಯಾವಾಗಲೂ ಅಷ್ಟೇ ಒಂದು ಹೆಲ್ದಿ ಫುಡ್ನ ಮೇಂಟೈನ್ ಮಾಡಿಬಿಡ್ಬೇಕು ಡೈಲಿ ಬೇಸಿಸಲ್ಲೇ. ಡೈಲಿ ನಾವು ಎಲ್ಲರಿಗೂ ಹೆಲ್ದಿಯಾಗಿ ನೋಡ್ಕೋತಿದ್ದೀವ ಅಂತ ಅಂದ್ಕೊಂಡು ಎಲ್ಲ ಪ್ಲ್ಯಾನ್ ಮಾಡ್ಕೋಬೇಕು. ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.